ಯಾರೇ ಏನೇ ಆಗಬೇಕಾಗಿದ್ರೂ ಕೂಡ ಸೊ ಅದು ನಿಮ್ಮ ಹಣೆಯಲ್ಲಿ ಬರೆದಿರ್ಬೇಕಷ್ಟೇ. ನಿಮ್ಮ ಹಣೆಯಲ್ಲಿ ಇಂಥವರೇ ಸಿಗಬೇಕು ಅಂತ ಬರೆದಿದ್ರೆ 100% ಅದನ್ನು ಯಾರೂ ಕೂಡ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಬರ್ದಿಲ್ಲ ಅಂತಂದರೆ ನೀವು ಆಕಾಶ ಮುಟ್ಕೊಂಡ್ರು ಸಹ ಅವ್ರು ನಿಮ್ಮ ಲೈಫಲ್ಲಿ ಇರೋದಿಲ್ಲ ಅಂತ ಹೇಳ್ತಾ, ಸೊ ಕೊನೆಯದಾಗಿ ನನ್ನ ಕಡೆಯಿಂದ ಮತ್ತೊಂದು ಸಜೆಷನ್ ಏನು ಅಂತಂದರೆ, ನಿಮಗೆ ಸಾಧ್ಯವಾದರೆ ಅವ್ರ ಜೊತೆ ಕನ್ವಿನ್ಸ್ ಮಾಡಿ, ಬಟ್ ಭಿಕ್ಷೆ ಬೇಡಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಪ್ರಪಂಚದಲ್ಲಿ ಏನನ್ನ ಬೇಕಾದರೂ ಕೂಡ ಭಿಕ್ಷೆ ಬೇಡ್ಬೋದು. ಭಿಕ್ಷೆ ಬೇಡಿ ನಾವು ಪ್ರೀತಿನ ಪಡ್ಕೊಳ್ತೀವಿ ಅನ್ನೋದು ಅದು ತಪ್ಪು. ಯಾವತ್ತೂ ಕೂಡ ಅದು ನಿಜ ಆಗಿರಲ್ಲ ಅಂತ, ಪ್ರೀತಿ ಯಾವತ್ತೂ ಕೂಡ ಇರಲ್ಲ ಅಂತ ಹೇಳ್ತಾ, ಹಾಯ್, ನಮಸ್ಕಾರ, ನಾನು ನಂಜನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಇಡೀ ಪ್ರಪಂಚದಲ್ಲಿ the most beautiful feeling ಅನ್ನೋದು ಯಾವುದು ಅಂತಂದರೆ ಅದು love. ಹಾಗೆ ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಒಂದಲ್ಲ ಇನ್ನೊಂದು ಸರಿ love ಅನ್ನೋದು ಹಾಗೆ ಆಗಿರುತ್ತೆ. ಹಾಗೆ 99.9% ಅಷ್ಟು ಎಲ್ಲ ಲವ್ ಸ್ಟೋರಿಗಳು ಕೂಡ ಟ್ರಾಜಿಡಿಲೇ ಎಂಡ್ ಆಗಿರುತ್ತೆ. ಅದು ಯಾವುದೇ ಕಾರಣಕ್ಕೂ ಸಕ್ಸಸ್ ಅನ್ನೋದು ಆಗಿರೋದಿಲ್ಲ. ಸೊ ನಾವು ತುಂಬ ವಿಷಯಗಳನ್ನು ಕೇಳ್ತಾ ಇರ್ತೀವಿ. ಸೊ ಲವ್ವಲ್ಲಿ ಬಿದ್ದು ಅವನ ಲೈಫು ಹಾಳು ಮಾಡಿಕೊಂಡ, ಅವನು ಆ ಥರ ಆದ, ಈ ಥರ ಆದ, ಸೂಸೈಡ್ ಮಾಡಿಕೊಂಡ ಅಂತ. ಆ್ಯಕ್ಚುಲಿ ನಾನು ಫಸ್ಟೇ ಹೇಳ್ದಾಗೆ ಇಡೀ ಪ್ರಪಂಚದಲ್ಲಿ ಲವ್ಗಿಂತ ತುಂಬ ಚೆನ್ನಾಗಿರ್ತಕ್ಕಂಥ ಫೀಲಿಂಗ್ ಯಾವುದೂ ಇಲ್ಲ. ಆದಾಗೆ ಅದೇನಾದರೂ ಬ್ರೇಕಪ್ ಆದಾಗ ಅದರಿಂದ ಆಗತಕ್ಕಂಥ ನರಕ ಕೂಡ ಬೇರೆ ಒಂದಿಲ್ಲ. ಸೊ ಹಾಗಾದರೆ ಈ ಲವ್ ಫೇಲ್ಯೂರ್ ಅನ್ನೋದು ಯಾಕಾಗುತ್ತೆ, ಮತ್ತು ಈ ಲವ್ ಫೇಲ್ಯೂರ್ ಆದಾಗ ಸೊ ನಾವು ಅದರಿಂದ ಯಾವ ಥರ ಹೊರಗಡೆ ಬರಬೇಕು ಅನ್ನೋದ್ರ ಬಗ್ಗೆ ಈ ಒಂದು ಸ್ಮಾಲ್ ವಿಡಿಯೋ. ಹಾಗೆ ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಸೊ ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈ ಒಂದು ಕಂಟೆಂಟ್ ನಿಮಗೆ ಇಷ್ಟ ಆದರೆ ಸೊ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಕ್ಚುಲಿ love, ಸೊ ನಾನು ಹೇಳಿದ್ನಲ್ಲ, the most beautiful feeling in the world. ಯಾವಾಗೂ ಕೂಡ ಅವ್ರ ಜೊತೆ ಮಾತಾಡಬೇಕು, ಅವ್ರ ಜೊತೆ ಇರಬೇಕು, ಅವ್ರ ಜೊತೆ ಟೈಮನ್ನು ಕಳಿಬೇಕು ಅಂತ ತುಂಬ ಜನ ಪ್ರೇಮಿಗಳು ಆ ಒಂದು ಟೈಮ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ. ಆದರೆ ಡೆಸ್ಟಿನಿ, ಹಣೆ ಬರಹ ಅದು ಬೇರೆ ಆಗಿರುತ್ತೆ. ಸೊ ಅದೇನೋ ಒಂದು ಮಾತಿದೆಯಲ್ಲ, ಏನಪ್ಪ ಅಂತಂದರೆ ಮ್ಯಾನ್ಸ್ ಪ್ರಪೋಸಸ್ ಗಾಡ್ಸ್ ಡಿಸ್ಪೋಸಸ್ ಅಂತ. ಸೊ ಅದೇ ಥರ ಇಲ್ಲಿ ನಾವು ಅನ್ಕೊಳ್ಬೋದು, ಅವ್ರು ಸರಿ ಇರಲಿಲ್ಲ, ಇವ್ರು ಸರಿ ಇರಲಿಲ್ಲ, ಫ್ಯಾಮಿಲಿ ಪ್ರಾಬ್ಲಮ್ ಆ ಥರ ಈ ಥರ ಅಂತ. ಆ್ಯಕ್ಚುಲಿ ಮ್ಯಾಟರ್ ಏನು ಅಂತಂದರೆ, ಆ ದೇವರು ನಿಮ್ಮನ್ನು ಭೂಮಿಗೆ ಕಳಿಸ್ಬೇಕಾದ್ರೆ ನಿಮ್ಮ ಹಣೆಯಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿ ಕಳಿಸಿರ್ತಾರೆ. ಸೊ ಇದೇ ಥರ ಆಗಬೇಕು, ಇದೇ ಥರ ಆಗಬೇಕು ಅಂತ. ಸೊ ಅದರಿಂದ ಎಸ್ಕೇಪ್ ಆಗೋದಕ್ಕೆ ಸದ್ಯಕ್ಕೆ ಯಾರಿಗೂ ಸಹ ಆಗೋದೇ ಇಲ್ಲ. ಅಂದರೆ ಅವನು ಎಷ್ಟೇ ಬ್ರಿಲಿಯಂಟ್ ಆಗಿದ್ರು, ಅವನು ಎಷ್ಟೇ ಮೆಂಟಲಿ ಸ್ಟ್ರಾಂಗ್ ಇದ್ದು, ಎಷ್ಟೇ ಫಿಸಿಕಲಿ ಸ್ಟ್ರಾಂಗ್ ಇದ್ದರೂ ಕೂಡ, ಸೊ ಲವ್ ಬ್ರೇಕಪ್ ಆಯಿತು ಅಂತಂದರೆ ಕಂಪ್ಲೀಟಾಗಿ ಅವನಲ್ಲಿಗೆ ಸರ್ವನಾಶನೇ. ಸೊ ನನಗೆ ಈ ಬ್ರೇಕಪ್ಗೆ ಕಾರಣಗಳು ಅನ್ನೋದಕ್ಕಿಂತ ನಾನು ಪರ್ಸ್ನಲಾಗಿ ನಿಮಗೆ ಸಜೆಸ್ಟ್ ಮಾಡೋದೇನು ಅಂತಂದರೆ, ನಿಮಗೇನಾದರೂ ಆ ಒಂದು ಪರ್ಸನನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಅಂತಂದರೆ ಅವ್ರ ಜೊತೆ ನೀವು ಕೂತ್ಕೊಂಡು ಇದನ್ನು ನೀವು ಕ್ಲಾರಿಫೈ ಮಾಡ್ಕೊಳ್ಬೋದು ಅಂತ. Sometimes most of the breakups ಯಾವ ರೀಸನ್ಗೋಸ್ಕರ ಆಗುತ್ತೆ ಅಂತಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮ್ಯಾಕ್ಸಿಮಮ್ ಆಗ್ತಕ್ಕಂಥದ್ದು, ಅಥವಾ ಥರ್ಡ್ ಪರ್ಸನ್ ಅಲ್ಲಿ ಎಂಟ್ರಿ ಆದರೆ ಸೊ ಅಲ್ಲಿ ಕಾನ್ಸೆಪ್ಟ್ ತುಂಬ ಇರ್ಬೋದು, ಬೆಸ್ಟ್ ಫ್ರೆಂಡು ಅದು ಇದು ಅಂತ. That mean ನಾನು ಓವರ್ ಆಲ್ ಆಗಿ ಹೇಳ್ತಾ ಇದ್ದೀನಿ. ಇಲ್ಲಿ ಏನಾಗುತ್ತೆ ಅಂತಂದರೆ, ಸೊ ನಿಮಗೆ ಅವರ ಮೇಲೆ ಎಷ್ಟು ಟ್ರೂ ಲವ್ ಇದೆಯೋ ಆಪೋಸಿಟ್ ಪರ್ಸನ್ಗೂ ಅಷ್ಟೇ ಟ್ರೂ ಲವ್ ಇದ್ದರೆ ಅಲ್ಲಿ ಏನೇ ಒಂದು ಪ್ರಾಬ್ಲಮ್ ಬಂತು ಅಂತಂದರೂ ನೀವೇ ಸಾಲ್ವ್ ಮಾಡ್ಕೊಳ್ಬೋದು. ಸೊ ಒಂದು ಕಡೆಯಿಂದ ಟ್ರೂ ಲವ್ ಆಗಿ ಮತ್ತೊಂದು ಕಡೆಯಿಂದ ಫೇಕ್ ಲವ್ ಆಗಿದ್ರೆ ಅದನ್ನು ಅಲ್ಲಿಗೆ ಬಿಟ್ಟು ಹೋಗೋದು ಒಳ್ಳೆಯದು ಅಂತ. ಯಾಕೆ ಅಂತಂದರೆ ಸೊ ಈ ಫೀಲಿಂಗ್ ಅಂತಕ್ಕಂಥದ್ದು ಏನೋ ಒಂದು ಬಲವಂತವಾಗಿ ತಗೊಳ್ಳೋದಕ್ಕೆ ಆಗೋದಿಲ್ವಲ್ಲ. ಸೊ ಅದಕ್ಕೋಸ್ಕರನೇ ಈ ಒಂದು ಮಾತು. ಸೊ ರೀಸನ್ಸ್ ಏನಾದರೂ ಇರ್ಬೋದು. ಹಾಗಾದರೆ ಸೊ ನಿಮ್ಮ ಲವ್ ಫೇಲ್ಯೂರ್ ಆದಾಗ ಸೊ ಅದರಿಂದ ನೀವು ಯಾವ ಥರ ಹೊರ್ಗಡೆ ಬರ್ಬೋದು ಅಂತ ನಾವು ನೋಡೋದಾದರೆ, ಮೊದಲು ನಿಮ್ಮ ವರ್ಕ್ ಏನಿದೆಯಲ್ಲ ಆ ಒಂದು ವರ್ಕಲ್ಲಿ ಬ್ಯುಸಿಯಾಗಿ, ಅಂದರೆ ಯಾವತ್ತೂ ಕೂಡ ಒಬ್ಬಂಟಿಯಾಗಿ ಕುತ್ಕೊಳ್ಳೋದಕ್ಕೆ ಹೋಗಬೇಡಿ, ಯಾವುದಾದ್ರೂ ಒಂದು ಕೆಲಸ ಮಾಡ್ತಾನೆ ಇರಬೇಕು. ಯಾಕೆ ಅಂತಂದರೆ ಈ ಪ್ರಪಂಚದಲ್ಲಿ ತುಂಬ ನೋವು ಕೊಡ್ತಕ್ಕಂಥದ್ದು ಲವ್ ಅಲ್ಲ, ಅದರ ಒಂದು ನೆನಪುಗಳು. ಆ್ಯಕ್ಚುಲಿ ಒಂದು ಕವಿತೆ ಬರೆದಿದೆ, ಏನಪ್ಪ ಅಂತಂದರೆ, ಸೊ ನಿನ್ನ ಇಟ್ಟ ಹೆಜ್ಜೆಯ ಗುರುತೇನೋ ಕಾಣದೆ ಮಾಯವಾಯಿತು, ಆದರೆ ಆ ಹೆಜ್ಜೆಯ ಗುರುತು ಮಾಡಿದ ಗಾಯ ಇದೆಯಲ್ಲ, ಸೊ ಗಾಯ ಶಾಶ್ವತವಾಗಿ ಉಳಿತು ಅಂತ ಅರ್ಥ. ಅವಳ ನೆನಪುಗಳು ಅನ್ನೋದು ತುಂಬ ಶಾಶ್ವತವಾಗಿರ್ತದೆ. ಸೊ ನಾವು ಯಾವಾಗ ನಮ್ಮ ವರ್ಕಲ್ಲಿ ಕಂಪ್ಲೀಟಾಗಿ ಬ್ಯುಸಿ ಆಗ್ತೀವೋ ಅಲ್ಲಿ ಆ ನೆನಪುಗಳು ಅಂತಕ್ಕಂಥದ್ದು ಏನಪ್ಪ ಅಂತಂದರೆ ತುಂಬ ಕಡಿಮೆ ಬರ್ತವೆ. ಯಾವಾಗ ಆ ನೆನಪುಗಳು ತುಂಬ ಕಡಿಮೆ ಬರ್ತವೋ ಅಲ್ಲಿ ನೀವು ಬೇಗನೆ ಒಂದು ರಿಕವರಿ ಆಗೋದಕ್ಕೆ ಚಾನ್ಸಸ್ ಇದೆ. ಸೊ ಅದಕ್ಕೋಸ್ಕರ ನನ್ನ ಸಜೆಷನ್ ಏನು ಅಂತಂದರೆ, ನೀವು ಏನೇ ಒಂದು ಕೆಲಸ ಮಾಡಿದ್ರು ಕಂಪ್ಲೀಟಾಗಿ ಆ ಒಂದು ವರ್ಕಲ್ಲಿ ಇನ್ವಾಲ್ವ್ಮೆಂಟ್ ಇರಲಿ. ಸೊ ಅವ್ರ ಬಗ್ಗೆ ಯೋಚನೆ ಮಾಡೋದಕ್ಕೂ ಕೂಡ ಹೋಗಬೇಡಿ. ಅಂದರೆ ನಮ್ಮ ಮನಸ್ಸು ಅಷ್ಟು ಈಸಿಯಾಗಿ ಕೇಳೋದಿಲ್ಲ, ಯೋಚನೆ ಮಾಡಬೇಡ ಅಂತಂದರೆ ಅದೇ ಮಾಡುತ್ತೆ. ಬಟ್ ಮ್ಯಾಕ್ಸಿಮಮ್ ಸೊ ಆ ಒಂದು ವರ್ಕಲ್ಲಿ ಬ್ಯುಸಿ ಆಗೋದಕ್ಕೆ ಟ್ರೈ ಮಾಡಿ ಸ್ನೇಹಿತರೆ. ಇನ್ನು ಅದೇ ರೀತಿಯಾಗಿ ನೀವು ಇನ್ನೇನು ಮಾಡ್ಬೋದು ಅಂತಂದರೆ, ಸೊ ನಿಮ್ಮ ಮನೆಯಲ್ಲಿ ಯಾರಾದರೂ ಚಿಕ್ಕ ಮಕ್ಕಳಿದ್ರೆ ಆ ಚಿಕ್ಕ ಮಕ್ಕಳ ಜೊತೆ ಟೈಮನ್ನು ಕಳೀರಿ. ಸೊ ನೀವು ಆ ಮಕ್ಕಳ ಜೊತೆ ಎಷ್ಟು ಟೈಮನ್ನು ಕಳೀತೀರೋ ನೀವು ಆ ಒಂದು ಲವ್ ಬ್ರೇಕಪ್ಪಿಂದ ಅಷ್ಟು ಬೇಗ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಮಕ್ಕಳ ಪ್ರೀತಿಯಲ್ಲಿ ಯಾವುದೇ ರೀತಿಯ ಒಂದು ಮೋಸ ಅನ್ನೋದಿರೋದಿಲ್ಲ. ಸೊ ಆಗ ಕಂಪ್ಲೀಟಾಗಿ ಆ ಮಕ್ಕಳ ಒಂದು ನಗು ಇರ್ಬೋದು, ಅವಾಗ ಮಕ್ಕಳ ಒಂದು ತುಂಟಾಟ ಇರ್ಬೋದು. ಸೊ ಅದು ಆದಷ್ಟು ಬೇಗ ಸೊ ನಮಗೆ ಆ ಒಂದು ಗುಂಗಿನಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಇದಾದಮೇಲೆ ಸೊ ಮತ್ತೆ ನಾವು ಏನು ಮಾಡ್ಬೋದು ಅಂತಂದರೆ, ಎಲ್ಲಾದರೂ ಟ್ರಾವೆಲ್ ಮಾಡಿ ಸ್ನೇಹಿತರೆ. ಆ್ಯಕ್ಚುಲಿ ನಿಜ ಹೇಳ್ತೀನಿ, ಈ ಒಂದು ಫಸ್ಟು ಮತ್ತು ಸೆಕೆಂಡ್ ಐಡಿಯಾಗಿಂತ ಈ ಒಂದು ಥರ್ಡ್ ಐಡಿಯಾ ಏನಿದೆಯೋ ಇದು the best ಅಂತಲೇ ಹೇಳ್ಬೇಕಾಗ್ತದೆ. ಟ್ರಾವೆಲ್ ಮಾಡಬೇಕು, ಟ್ರಾವೆಲ್ ಮಾಡಬೇಕು. ಟ್ರಾವೆಲ್ ಮಾಡಿದ್ರೆ ಏನಾಗುತ್ತೆ ಅಂತಂದರೆ, ಸೊ ನಮಗೆ ಆ ನೆನಪಿಂದ ನಾವು ತುಂಬ ದೂರ ಹೋಗ್ಬೋದು ಅಂತ. ಹೊಸ ಪ್ರದೇಶಗಳಿಗೆ ಹೋಗಿ ಹೊಸ ಹೊಸ ಜನರನ್ನು ಭೇಟಿ ಮಾಡಿ. ಸೊ ಈ ಥರ ನೀವು ಏನಾದರೂ ಟ್ರಾವೆಲ್ ಮಾಡ್ತಾ ಇದ್ದರೆ ಸೊ ಆರಾಮಾಗಿ ಈ ಒಂದು ಲವ್ ಫೇಲ್ಯೂರಿಂದ ನೀವು ಹೊರಗಡೆ ಬರ್ಬೋದು ಅಂತ ಸ್ನೇಹಿತರೆ. ಇನ್ನು ಅದೇ ರೀತಿಯಾಗಿ ನಾಲ್ಕನೇದಾಗಿ ನೀವು ಏನು ಮಾಡ್ಬೋದು ಅಂತಂದರೆ, ಸೊ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಸಾಕು ಪ್ರಾಣಿಗಳಿದ್ದರೆ, ಅದು ಹಸು ಆಗಿರ್ಬೋದು, ದನ ಆಗಿರ್ಬೋದು, ಕುರಿ, ಮೇಕೆ, ನಾಯಿ ಆಗಿರ್ಬೋದು, ಸೊ ಅವುಗಳ ಜೊತೆ ಸ್ವಲ್ಪ ಟೈಮನ್ನು ಕಳೀರಿ. 100% ಹೇಳ್ತೀನಿ, ಇದರಿಂದ ನಿಮ್ಮ ಮನಸ್ಸಿಗೆ 100% ಅದರಿಂದ ಹೊರಗಡೆ ಬರೋದಕ್ಕೆ ಆಗದೇ ಇರ್ಬೋದು, ಅಟ್ಲೀಸ್ಟ್ ಒಂದು 10% ಆದರೂ ಸೊ ನಿಮಗೆ ಪೀಸ್ ಅನ್ನೋದು ಸಿಗುತ್ತೆ. ಸೊ ಈ ಪ್ರಾಣಿಗಳ ಜೊತೆ ನೀವು ಆದಷ್ಟು ಸ್ವಲ್ಪ ಟೈಮನ್ನು ಸ್ಪೆಂಡ್ ಮಾಡಿ ಸ್ನೇಹಿತರೆ. ಇದಾದಮೇಲೆ ಸೊ ಮತ್ತೆ ನಾನು ಹೇಳೋದೇನು ಅಂತಂದರೆ, ಸ್ವಲ್ಪ ನಿಮ್ಗೇನಾದರೂ ಈ ಒಂದು ಡ್ಯಾನ್ಸಿಂಗು, ಮೆಡಿಟೇಷನ್ನು ಅಥವಾ ಫಿಟ್ನೆಸ್ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ಸೊ ಅದ್ರ ಬಗ್ಗೆ ಸ್ವಲ್ಪ ಫೋಕಸ್ ಮಾಡಿ. ನಾನು ಹೇಳ್ತಾ ಇದ್ದೀನಲ್ಲ, 100% ಹೇಳ್ತೀನಿ, ಈ ಅಷ್ಟು ಈಸಿ ಅಂತೂ ಅಲ್ವೇ ಅಲ್ಲ ಇದರಿಂದ ಹೊರಗಡೆ ಬರ್ತಕ್ಕಂಥದ್ದು. ಬಟ್ ನಮಗೆ ಸ್ವಲ್ಪ ಸ್ವಲ್ಪ ಟೈಮ್ ಅದು ಸಿಕ್ಕುತ್ತೆ ಅಂತ. ನಮ್ಮ ಹುಡುಗನಿಗೊಬ್ಬ ರೀಸೆಂಟಾಗಿ ಲವ್ ಫೇಲ್ಯೂರ್ ಆಯಿತು. ಸೊ ನಮ್ಮ ಸ್ಟೂಡೆಂಟ್ ಅವನು ಹೇಳ್ತಾನೆ, ಸರ್ ನನಗೆ ಆ್ಯಕ್ಚುಲಿ 1.5 ವರ್ಷ ತಗೊಳ್ತು ಸರ್ ಅದರಿಂದ ಹೊರಗಡೆ ಬರೋದಕ್ಕೆ ಅಂತ.
ಸೊ ಈ ಥರ ಇದ್ದಾಗ ನಾವೇನು ಕೂಡ ಮಾಡೋದಕ್ಕಾಗೋದಿಲ್ಲ. ಸೊ ಅಂದರೆ ಮ್ಯಾಕ್ಸಿಮಮ್ ನಾನು ಹೇಳೋದು ಇಷ್ಟೇ, ನಿಮಗೆ ಮ್ಯಾಕ್ಸಿಮಮ್ ಆದಷ್ಟು ನಿಮ್ಮ ಫಿಟ್ನೆಸ್ ಕಡೆ ಗಮನ ಕೊಡಿ. ಇಲ್ಲ ಸ್ಪೋರ್ಟ್ಸ್ ಆಡ್ತೀರಾ, ಮ್ಯೂಸಿಕ್ ಕೇಳ್ತೀರಾ, ಯಾವುದೇ ಕಾರಣಕ್ಕೂ ಮತ್ತೆ ಹೇಳ್ತೀನಿ, ಮ್ಯೂಸಿಕಲ್ಲಿ ಫೀಲಿಂಗ್ ಸಾಂಗ್ಸನ್ನು ಕೇಳೋದಕ್ಕೆ ಹೋಗಬೇಡಿ. ನೀವೇನಾದರೂ ಫೀಲಿಂಗ್ ಸಾಂಗ್ಸ್ ಕೇಳಿದ್ರೋ ಎಕ್ಕೊಟ್ಟು ಹೋಗೋದಂತೂ ಕನ್ಫರ್ಮ್. ಸ್ನೇಹಿತರೆ, ಆ್ಯಕ್ಚುಲಿ ಹೇಳಿದ್ನಲ್ಲ, ಲಾಸ್ಟಾಗಿ ಒಂದು ಮಾತು ಹೇಳ್ತೀನಿ, focus on your goal. So ನಿಮ್ಗೆ ಏನು ಗುರಿಗಳಿದೆಯಲ್ಲ ಆ ಗುರಿ ಕಡೆ ಸ್ವಲ್ಪ ಗಮನ ಕೊಡಿ. ಬಿಟ್ಟೋದವರು ವಾಪಸ್ ಬರ್ತಾರೆ ಅಂದ್ಕೊಳ್ಳೋದು ತಪ್ಪು. Once broken glass always a broken glass ಅಷ್ಟೇ. ಅದನ್ನು ಮತ್ತೆ ನಾವು ರಿಪೇರಿ ಮಾಡೋದಕ್ಕಂತೂ ಆಗೋದಿಲ್ಲ. ಬಿಟ್ಟೋದವ್ರ ಕತೆ ಬಿಟ್ಟಾಕಿ ಇರೋರ ಕತೆ ಯೋಚನೆ ಮಾಡಿ. ಬಟ್ ಯಾರೇ ಏನೇ ಆಗಬೇಕಾಗಿದ್ರು ಕೂಡ ಸೊ ಅದು ನಿಮ್ಮ ಹಣೆಯಲ್ಲಿ ಬರೆದಿರ್ಬೇಕಷ್ಟೇ. ನಿಮ್ಮ ಹಣೆಯಲ್ಲಿ ಇಂಥವರೇ ಸಿಗಬೇಕು ಅಂತ ಬರೆದಿದ್ರೆ 100% ಅದನ್ನು ಯಾರೂ ಕೂಡ ತಪ್ಸ್ಕೊಳ್ಳೋಕ್ಕಾಗೋದಿಲ್ಲ. ಬರ್ದಿಲ್ಲ ಅಂತಂದರೆ ನೀವು ಆಕಾಶ ಮುಟ್ಕೊಂಡ್ರು ಸಹ ಅವ್ರು ನಿಮ್ಮ ಲೈಫಲ್ಲಿ ಇರೋದಿಲ್ಲ ಅಂತ ಹೇಳ್ತಾ, ಸೊ ಕೊನೆಯದಾಗಿ ನನ್ನ ಕಡೆಯಿಂದ ಮತ್ತೊಂದು ಸಜೆಷನ್ ಏನು ಅಂತಂದರೆ, ನಿಮಗೆ ಸಾಧ್ಯವಾದರೆ ಅವ್ರ ಜೊತೆ ಕನ್ವಿನ್ಸ್ ಮಾಡಿ, ಬಟ್ ಭಿಕ್ಷೆ ಬೇಡಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಪ್ರಪಂಚದಲ್ಲಿ ಏನನ್ನ ಬೇಕಾದರೂ ಕೂಡ ಭಿಕ್ಷೆ ಬೇಡ್ಬೋದು. ನಾವು 100 ರೂಪಾಯಿಗೋಸ್ಕರ ಭಿಕ್ಷೆ ಬೇಡಿದ್ರೆ ಆ 100 ರೂಪಾಯಿ ಸಿಗುತ್ತೆ, ಅದಕ್ಕೊಂದು ವ್ಯಾಲ್ಯೂ ಅನ್ನೋದಿರುತ್ತೆ, ಅದಕ್ಕೊಂದು ಸ್ಯಾಟಿಸ್ಫೈಡ್ ಅನ್ನೋದಿರುತ್ತೆ. ಭಿಕ್ಷೆ ಬೇಡಿ ನಾವು ಪ್ರೀತಿನ ಪಡ್ಕೊಳ್ತೀವಿ ಅನ್ನೋದು ಅದು ತಪ್ಪು. ಯಾವತ್ತೂ ಕೂಡ ಅದು ನಿಜ ಆಗಿರಲ್ಲ ಅಂತ, ಪ್ರೀತಿ ಯಾವತ್ತೂ ಕೂಡ ಇರಲ್ಲ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.